ಚಿಕನ್ನ ಈಗ ಹುರಿತೀನಿ. ಹುರಿದಾಗಿದೆ. ಈಗ ಪುಟ್ಟದೊಂದು ಟೊಮೊಟೊ ಹಾಕೋಣ. ತುಂಬ ಟೊಮೊಟೊ ಹಾಕೋದು ಬೇಡ, ಚೆನ್ನಾಗಿರಲ್ಲ. ಸ್ವಲ್ಪ ಸಣ್ಣಗಿರೋ ಟೊಮೊಟೊ. ಈಗ ಜಾರಿಗೆ ಎಲ್ಲ ಮಸಾಲೆ ಹಾಕ್ಕೊಂಡು ಅದಕ್ಕೆ ಕ್ಯಾಶ್ಯೂ ನಟ್ ಹಾಕ್ತಾಯಿದ್ದೀನಿ. ಕ್ಯಾಶ್ಯೂ ನಟ್ ಹಾಕಿ ರುಬ್ಕೊತೀನಿ. ಈಗ ಕುಕ್ಕರ್ಗೆ ಚಿಕನ್ಗೆ ಸ್ವಲ್ಪ ಉಪ್ಪು ಹಾಕಿ ಹುರಿಯೋಣ. ರುಬ್ಬಿದ ಮಸಾಲೆ ರೆಡಿಯಾಗಿದೆ. ಅದಕ್ಕೊಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಳ್ಳೋಣ. ಈಗ ಚಿಕನ್ಗೆ ಮಸಾಲೆ ಹಾಕಿಬಿಟ್ಟು ನಿಮಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ರೈಸ್ಗೆ ಅಂತ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ಇದು ನೀರು ಹಾಕ್ತೇನೆ ಇಷ್ಟೇ ಇತ್ಕೊಂಡು ವಿಷಲ್ ಬರ್ಸಿದ್ರೂ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನೀರು ಹಾಕ್ಕೊತೀನಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಇನ್ನೂ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದನ್ನು ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಅದು ಸ್ವಲ್ಪ ನೀರು ಕಮ್ಮಿ ಆಗುವಾಗ ಹುರಿಬೇಕು, ಘಮ್ ಅಂತ ಇರುತ್ತೆ ಹುರಿದಾಗ. ಈಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಒಂದೇ ಒಂದು ವಿಷಲ್ ಬಂದರೆ ಸಾಕು. ನೋಡಿ, ಚಿಕನ್ ಚಾಪ್ಸ್ ರೆಡಿ. ನಾವು ರೈಸಿಗೆ ಜೀರಾ ರೈಸ್ ಮಾಡಿದ್ದೀನಿ, ರೈಸಿಗೆ ಅಂತ ಚಾಪ್ಸ್ ಮಾಡಿದ್ದು. ನೀವು ಟ್ರೈ ಮಾಡಿ. ತೆಂಗಿನಕಾಯಿ ಹಾಕ್ಕೊಂಡ್ರೆ ಅದು ಸ್ಮೆಲ್ಲೇ ಬೇರೆ ಇರುತ್ತೆ, ಅದಕ್ಕೆ ನಾನು ತೆಂಗಿನಕಾಯಿ ಹಾಕೋಲ್ಲ, ಕ್ಯಾಶ್ಯೂನಟ್ ಹಾಕ್ತೀನಿ.